ಟಚ್ ಮಾಡಿ ನೋಡೋಣ.
ಸಿದ್ದರಾಮ.
ಟಚ್ ಮಾಡಿ ನೋಡೋಣ ನೀನು. ನಾನು ಹೇಳಿದ್ದು ಇವ್ರ ಹತ್ರ ಏನ್ ಹೇಳ್ತಾ ಇದ್ದೀನಿ, ಗಲಾಟೆ ಮಾಡಕ್ ಬಂದಿಲ್ಲ ವೆಂಕಟೇಶ್.
ಮಾತಾಡ್ಬಿಡು.
ನನ್ ಮೇಲೆ ಕೋಪ ಇಲ್ಲ.
ನೋಡ, ಇದೆಲ್ಲ ಮಾತಾಡೋಣ ನಾನು.
ನಾನು ಊರು ದೇವಸ್ಥಾನಕ್ಕೆ ಕೆಲಸ ಮಾಡ್ತಾ ಇದ್ದೀನಿ.
ವೆಂಕಟೇಶ್ವರ,
ನಾನು ಹೊರಗ್ ಬಂದಿದ್ದು.
ಜಗಳ ಮಾಡ್ತೀರಲ್ಲ. ಈ ಕಡೆ ಬರ್ರಿ.
ನೀವು ಜಗಳ ಮಾಡ್ಕೊತಾ
ಇವ್ರು ಬನ್ನಿ, ಇವ್ರು ಹೇಳ್ತಾರೆ, ಸಾಹೇಬ್ರು ಹೇಳ್ತಾರೆ, ಬನ್ನಿ.
ಸರ್, 150 ವರ್ಷದಿಂದ ರೋಡ್ ಇದೆ ತಾನೇ ನಮಗೆ.
ನಿಂಗೆ ಎಷ್ಟಪ್ಪ ವಯಸ್ಸು ಹಣಾಜಿ? ಎಷ್ಟಪ್ಪ ವಯಸ್ಸು?
ನನಗೆ 45 ವರ್ಷ ಸರ್. 45 ವರ್ಷದಿಂದನೂ ಇದೆಲ್ಲ ಓಡ್ತಾ ಇರೋದು.
ನೀನು
ನಾವು ಹುಟ್ಟಾಗ್ಲಿಂದ ಇದೇ ಓಡ್ತಾರ ಸಮಯ.
ಬಂದವರಂತಲೂ ಗೊತ್ತು.
ತಲೆಗೆ ಹೊಡ್ಕೊಂಡಿದ್ದು ಇಲ್ಲೇನೆ ನಾವು.
ಎಲ್ಲ ಪ್ರಶ್ನೆ
ತಲೆ ಬೋಂಡ ಓಡಿಸ್ಕೊಂಡಲ್ಲ, ಇಲ್ಲೇ ಹೊಡ್ಸ್ಕೊಂಡಿದ್ದು.
ನಾವು ನಮ್ಮೂರ್ ಜಮೀನು, ನಾವು ಅವನೇ.
ನಿಮ್ಮೂರದನ ನಮ್ಮೂರು ಅಲ್ವನ ಇದು? ನಮ್ಮೂರು ಅಲ್ವಾ ಇದು? ಮಾಳೆ ಮಾಳೆ ಅಂತ ಮೊದ್ಲಿದ್ದೆ ಹೆಸರು. ಆಯ್ತು, ಮಾತಾಡು.
ಕುಮಾರ್ ಅವನೇ. ಸತೀಶ, ನೀನ್ ಮಾತಾಡ. ಕುಮಾರ್ ಇಲ್ಲ, ಏ ಬರಲಿ. ನೀನ್ ಮಾತಾಡ್ಬಿಡಿ ಸರ್. ನಿನ್ ಒಂದ್ ಮಾತು ಹೇಳಿದೀನಿ, ಒಂದ್ ತಿಂಗಳ ಸರ್ ಬರಬೇಡಿ ನೀವು. ಇದು ನಮ್ಮೂರ್.
ಅಲ್ಲಪ್ಪ, ನಾನ್ ದೇವಸ್ಥಾನಕ್ಕೆ ಹೆಂಗ್ ಹೋಗೋದು? ತಲೆ ವಿಮಾನದಲ್ಲಿ ಹೋಗಿಲ್ಲ ನಾವು.
ಅಲ್ಲೆಲ್ಲ ಸ್ವಲ್ಪ
ದೇವಸ್ಥಾನಕ್ಕೆ ಅಡ್ಡ ಹಾಕೊಂಡು ಎಂತ ಮನುಷ್ಯರೇ.
ಈ ನಮ್ಮೂರಲ್ಲಿ ಇದ್ದೀವಿ, ನಿಮ್ಗೆ ಎಂಟ್ರಿ.
ಸೆಕ್ರೆಟರಿ ಮಾತಾಡ್ರಪ್ಪ, ನೀನ್ ನಮ್ಮ ಹತ್ರ ಹೆಂಗ್ ಮಾತಾಡ್ತೀಯ? ಸೆಕ್ರೆಟರಿ ಇಲ್ಲಿದ್ದಾರೆ, ಮಾತಾಡು ಇಲ್ಲಿ. ಸೆಕ್ರೆಟರಿ ಇದಾರಲ್ಲ.
ನಿಮ್ಗೆ ಯಾರಿಗೂ ನಾವೇನ್ ಬೆಲೆ ಕೊಟ್ಟು ಬಂದಿಲ್ಲ ನೋಡು. ಅಯ್ಯಪ್ಪ ನಮ್ಗೆ ಅಧಿಕಾರಿ.
ಅಧಿಕಾರಿ ಮಾತಾಡು. ನೀನು ಮಾತಾಡು ಹೋದ್ರೆ.
ನೀವು ಹಂಗೆ ಹೋಗ್ತಿದ್ರಲ್ಲ.
ಮಾತಾಡು, ಎದ್ಕೊಂಡು ಹೋದೆ ಅಂತ ಹೇಳ್ತೀಯ ನೀನು.
ಮಾತಾಡಿದ್ ಮಾತಾಡಿ, ಅವ್ರು ಮಾತಾಡಿ.
ನೀನು ಎದ್ಕೊಂಡು ಹೋದೆ ಅಂತ ಹೇಳ್ತೀಯ.
ಈಗ ಅದೊಂದ್ ಬಿಡಿ, ಈಗ ದಾರಿಗೆ ಏನಾದ್ರು ಒಂಚೂರು ಅನುಕೂಲ ಮಾಡ್ಕೊಡಿ ವೆಂಕಟೇಶ್ ಅಣ್ಣ.
ಸೆಕ್ರೆಟರಿ ಸಾಹೇಬ್ರು ಯಾರಪ್ಪ? ಸೆಕ್ರೆಟರಿ ಸಾಹೇಬ್ರು
ಯಾರು?
ಬರ್ರಿ, ಬರ್ರಿ, ಬರ್ರಿ. ಮಾತಾಡ್ಬೇಡಿ, ಮಾತಾಡ್ಬೇಡಿ, ಬರ್ರಿ.
ನಾನು ಊರು ದೇವಸ್ಥಾನಕ್ಕೆ ಕೆಲಸ ಮಾಡ್ತಾ ಇದ್ದೀನಿ.
ವೆಂಕಟೇಶ್ವರ,
ಜಗಳ ಮಾಡ್ತೀರಲ್ಲ.
ಈ ಕಡೆ ಬರ್ರಿ.
ಅಂತಾರೆ, ಏನ್ರಿ ಮಾತಾಡೋದು ಅವ್ರು?
ಇವ್ರು ಬನ್ನಿ, ಇವ್ರು ಹೇಳ್ತಾರೆ, ಸಾಹೇಬ್ರು ಹೇಳ್ತಾರೆ, ಬನ್ನಿ.
ವೆಂಕಟೇಶ್ ಅವರೇ ಬನ್ನಿ ಇಲ್ಲಿ.
ಸುಮಾರು ಇದು ಇದಕ್ಕೆ ಸಾವಿರಾರು ವರ್ಷ ಇದಿದೆ, ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ ಅಲ್ವರ. ನಾವು ಇದೇ ಗ್ರಾಮಕ್ಕೆ ಹೋಗ್ಬೇಕಾದ್ರೆ, ಒಂದು ಕಾರ್ಯ ಕಟ್ಲೆಗೆ ಹೋಗ್ಬೇಕಾದ್ರೆ ಇಲ್ಲೇ ಹೋಗೋವು, ಇಲ್ಲೇ ಬರೋವು. ನಾನು ಹೇಳಿದ್ರು ಸತ್ಯ ಆಗಬೇಕು, ಅವ್ರ ತಂದೆ ಹೇಳಿದ್ರು ಸತ್ಯ ಆಗ್ಬೇಕಿದು. ಇದು ರೂಢಿ ದಾರಿ ಅಂತ ಇದೆ. ಈ ಕಡೆಗೆಲ್ಲ ಇದೇ ದಾರಿ, ಇದು ಬಿಟ್ಟರೆ ದಾರಿ ಇಲ್ಲ, ಅಷ್ಟಿದೆ.
ತಡಿಗುರು.
ಹೇಳಿ ಹೇಳಿ.
ಅಷ್ಟೇ ಸಮಸ್ಯೆ. ಈ ದಾರಿ ಬೇಕು ಓಡಾಡೋಕ್ಕೆ, ದೇವಸ್ಥಾನ ಇದೆ, ಜಮೀನಿದೆ. ಹಿಂಗೆ ದಾರಿಗೆ ಅಡ್ಡ ಹಾಕೊಂಡ್ರೆ ನಾವು ಎಲ್ಲಿ ಓಡಾಡೋದು? ನಮ್ಗೊಂದು ದಾರಿ
ನೀವು ಎರಡು ಮೂರನೇ ತಲೆಮಾರಿಂದ ಇಲ್ಲೇ ಉಪಯೋಗಿಸ್ತಾ ಇದ್ದೀರ.
ಸಾವಿರಾರು ವರ್ಷದ ಇತಿಹಾಸ ಇದೆ ದೇವಸ್ಥಾನಕ್ಕೆ.
ತಡ್ರಿ ತಡ್ರಿ ತಡ್ರಿ.
ಸಾವಿರಾರು ವರ್ಷದ ಇತಿಹಾಸ ಇದೆ. ನಾವು ಸಣ್ಣ ಹುಡುಗರಿಂದನೂ ನೋಡ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನಕ್ಕೆ ಒಂದ್ಸರಿ ಅಲ್ಲಿ ಪೂಜೆ ಮಾಡಿಕೊಂಡು ಕಳಸ ತಗೊಂಡು ಇಲ್ಲೇ ಬರ್ತಾರೆ, ಇಲ್ಲೇ ಹೋಗ್ತಾರೆ. ನಾವು ಜಮೀನ್ಗೆ ಹೋಗ್ಬೇಕಾದ್ರೆ ಇಲ್ಲೇ ಹೋಗ್ಬೇಕು, ಇಲ್ಲೇ ಬರಬೇಕು. ಇದು ಬಿಟ್ಟರೆ ಬೇರೆ ದಾರಿ ಎಲ್ಲೂ ಇಲ್ಲ. ಅದಕ್ಕೇನು ಅಧಿಕಾರಿ ಗಮನಕ್ಕೆ ತಂದಿದ್ದೀವಿ. ಅಧಿಕಾರಿಗಳು ಅದೇನು ಹೇಳಿಕೆ ಕೊಡ್ತಾರೋ ಕೊಡಲಿ ಅಲ್ವಾ?
ಅಲ್ಲ, ಏನಂದ್ರೆ ನೀವು ಇಲ್ಲಿ ಒಬ್ರು ಓಡಾಡಲ್ಲ, ಒಬ್ರು ಓಡಾಡಲ್ಲ, ಎಲ್ಲಾರು ಓಡಾಡ್ತೀರಾ.
ನೀವು ತಹಸೀಲ್ದಾರ್ ಏನ್ ವರದಿ ಕೊಡ್ತೀರೋ ಅಲ್ವಾ?
ನೀವುಗಳು ಅನುಸರಿಸ್ಕೊಂಡು ಅವ್ರು ಹೆಂಗ್ ಹೇಳ್ತಿದ್ದಾರೆ?
ನನ್ನ ಹೆಸರು ಸಿದ್ದರಾಮು ಅಂತೇಳಿ, ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟನ್ನ ಕಾರ್ಯದರ್ಶಿ ನಾನು ಮಾತಾಡ್ತಾ ಇರೋದು. ಈ ಮೂಲಕ ನಮ್ಮಲ್ಲಿ ಏನು ಕೇಳ್ಕೊಳ್ತು ಅಂದರೆ, ಈ ದೇವಸ್ಥಾನ ಸುಮಾರು 200-250 ವರ್ಷಗಳಿಂದನೂ ನನಗೆ ತಿಳಿದ ಮಟ್ಟಿಗೆ ಅದು ನಮ್ಗೆ ಗೊತ್ತಿದೆ. ಆದರೆ ಈ ದೇವಸ್ಥಾನಕ್ಕೆ ನಮಗೆ ಸಂಪರ್ಕ ಬ್ಯಾಲದಕೆರೆಯಿಂದ ಇಲ್ಲಿ ಒಂದು ರೂಢಿ ರಸ್ತೆಯಿಂದ ನಾನು ಹುಟ್ಟಿದಾಗಿಂದ ನನ್ನ ನೆನಪು ಇವತ್ತು ನನಗಿದೆ. ನಮ್ಮ ತಂದೆ, ನಮ್ಮ ತಾತ ಅವರೆಲ್ಲ ಈ ಸತ್ಯ ಸಂಪರ್ಕ ಮೂಲಕನೇ ಇಲ್ಲಿಗೆ ಬಂದು ಹಬ್ಬಗಳನ್ನ ಮಾಡಿಕೊಂಡು ಆಚರಣೆ ಮಾಡ್ಕೊಂಡು ಹೋಗ್ತಾಯಿದ್ರು. ಈ ದೇವಸ್ಥಾನಕ್ಕೆ ಸುಮಾರು ಒಂದು 27 ಗ್ರಾಮಗಳು ಸೇರಿಕೊಳ್ಳುತ್ತೆ, ಅಂದರೆ ಕುಣಿಗಲ್ನ ಸುತ್ತಮುತ್ತ ಗ್ರಾಮಗಳು ಸೇರಿಕೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಈಗೇನಾಗಿದೆ ಅಂದರೆ, ಇಲ್ಲಿ ಒಬ್ಬ ಬ್ಯಾಲದಕೆರೆ ಗ್ರಾಮಸ್ಥದ ವೆಂಕಟಾಚಲಯ್ಯ ಅನ್ನೋರು ಆ ಪ್ರಾರಂಭದಲ್ಲಿ ಅಲ್ಲಿ ಎಂಟ್ರಿ ಆಗುವಂಥ ಜಾಗನ ಮುಚ್ಚಿಬಿಟ್ಟಿದ್ದಾರೆ. ನನ್ನ ಆಸ್ತಿ ಇದು, ನಾನು ಯಾರಿಗೂ ನಾನು ರಸ್ತೆ ಕೊಡಲ್ಲ ಅಂತೇಳಿ ಇದು ಮಾಡಿದ್ದಾರೆ. ನಾನು ಅವ್ರನ್ನ ಫೋನ್ ಮುಖಾಂತರ ಮತ್ತು ಸಭೆಗೂ ನಾವು ಕರೆದ್ವಿ, ಅವರು ಯಾವುದಕ್ಕೂ ಸ್ಪಂದಿಸಲಿಲ್ಲ. ಕೊನೆಗೆ ನಾವು ದಾರಿ ಕಾಣದೆ ತಹಶೀಲ್ದಾರ್ ಅವ್ರನ್ನ ಭೇಟಿ ಮಾಡಿದ್ವಿ. ಅವರು ಬಂದು ನಾನು ವೆರಿಫೈ ಮಾಡ್ತೀನಪ್ಪ, ಪರಿಶೀಲನೆ ಮಾಡಿ ಇದನ್ನು ನಾವು ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಬಂದಿದ್ದರು, ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ತಾವು ಅಷ್ಟೇ ಮಾಧ್ಯಮದವರು, ವಿಜಯವಾಣಿ ವಸಂತವಾಣಿ ಮಾಧ್ಯಮದವರು ಈ ಮೂಲಕ ಇಲ್ಲಿ ಏನು ಸತ್ಯಾಸತ್ಯತೆ ಇದೆ ತಾವು ಪರಿಶೀಲನೆ ಮಾಡಿ ನಮ್ಮ ದೇವಸ್ಥಾನಕ್ಕೆ ರಸ್ತೆ ಸಂಪರ್ಕನ ಆದಷ್ಟು ಬೇಗ ಮಾಡಿಕೊಡಿ. ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತೈತೆ. ಪ್ರತಿದಿನ ಪ್ರತಿ ವಾರ ಇಲ್ಲಿ ಭಕ್ತಾದಿಗಳು ನಡ್ಕೊಂಬರಕ್ಕೆ ಆಗ್ತಾ ಇಲ್ಲ, ವೆಹಿಕಲ್ ಬರ್ತಾ ಇಲ್ಲ. ವಾರಕ್ಕೆ 2 ಸಲ ಪೂಜೆ ನಡೆಯುತ್ತೆ. ದಯವಿಟ್ಟು ನಿಮ್ಮ ವಸಂತವಾಣಿ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ಬೇಗ ನಮ್ಮ ದೇವಸ್ಥಾನಕ್ಕೆ ಈ ರೂಢಿ ರಸ್ತೆ ಅಥವಾ ಸಂಪರ್ಕ ರಸ್ತೆ ಏನಿದೆಯೋ ಅದನ್ನು ಅನುವು ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸಿದ್ದೇಶ್ವರ ಸ್ವಾಮಿ ಮತ್ತು ಯಲ್ಲಮ್ಮ ತಾಯಿ ಅಂತ ಎರಡು ದೇವಸ್ಥಾನಗಳು ಇಲ್ಲಿ ಸಾವಿರಾರು ವರ್ಷಗಳಿಂದ ಇಲ್ಲಿ ಇತ್ತು, ನಡೀತಾ ಇದೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಕಾಲದಿಂದನೂ ಕೂಡ ನಾವು ದೇವರನ್ನು ಅಲ್ಲಿ ಹೋಗಿ ಹೂವು ಅಂಬಳೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ದೇವರನ್ನು ಕರ್ಕೊಂಡು ಬರ್ತಾ ಇದ್ವಿ. ಇದೇ ಅವಾಗಿನಿಂದನೂ ಕೂಡ ನಮ್ಮ ಹಿಂದಿನವರು ನಡ್ಸ್ಕೊಂಡು ಬಂದಿದ್ದರು, ನಾವು ಕೂಡ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಈಗ ಇಲ್ಲಿ ಓಡಾಡೋದಕ್ಕೆ ದಾರಿ ಇಲ್ದಂಗೆ ಮಾಡಿ ನಮಗೆ ದೇವಸ್ಥಾನಕ್ಕೆ ಮತ್ತು ಬರತಕ್ಕಂಥ ಭಕ್ತಾದಿಗಳಿಗೆ, ಅರ್ಚಕರಿಗೆ ಎಲ್ರಿಗೂ ತೊಂದರೆ ಆಗೋ ರೀತಿಯಲ್ಲಿ ಇವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಇದು ಕಾನೂನಿನ ಇಲ್ಲಿ?
ಭಕ್ತರು ಎಷ್ಟು ಜನ ಇದ್ದಾರೆ
ಸಾವಿರಾರು ಮಂದಿ ಇದ್ದಾರೆ ಸರ್, ಸಾವಿರಾರು ಮಂದಿ ಇದ್ದಾರೆ.
ಯಾವ್ಯಾವ ಜನಾಂಗದವ್ರು ನಡ್ಕೋತಾರೆ?
ಬರೀ ನಮ್ಮ ಜಾತಿಯವರು, ಗಂಗಾಮತಸ್ಥರು, ಬರೀ ಗಂಗಾಮತಸ್ಥರು. ಇಲ್ಲಿ ಬರ್ತಕ್ಕಂಥ ಅಣ್ಣ ತಮ್ಮಂದಿರು, ಅವರ ಮಕ್ಕಳು, ಅಳಿಯಂದ್ರು, ಹೀಗೇನೇನೆ ಇಲ್ಲಿ.
ಯಾವ ಊರಿಂದ ಬರ್ತಾರೆ?
ಇದು ಸುಮಾರು ಒಂದು 22 ಊರಿನಿಂದ ಬರ್ತಾರೆ ಸರ್. ಅಮೃತೂರು, ಕೆರೆಕೋಡಿಹಳ್ಳಿ, ಬೆಳ್ಳೂರು, ಕುಣಿಗಲ್ಲು, ನಾಗಸಂದ್ರ, CS ಪುರ ಮತ್ತು ಮಾವನಹಳ್ಳಿ, ದೊಡ್ಡಜಟ್ಕ, ಬೆಳ್ಳೂರು, ದಂಡೆಬಾಳದ ಮಾಳೆ, ಮಾಚಗಾನಹಳ್ಳಿ, ಕೊತ್ತಗೆರೆ, ಬಸರಾಳು, ಅಲ್ಲಗೆರೆ ಮಾಳೆ.
ಕೆರೆಕೋಡಿಹಳ್ಳಿ,
ಧಾರ್ಮಿಕ ಕಾರ್ಯಕ್ರಮಗಳು ಅಂತ ಹೇಳಿದ್ರೆ ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬದ ದಿವಸ ಇಲ್ಲಿ ನಾವೆಲ್ಲರೂ ಸೇರಿ ಹಿಂದಿನ ದಿವಸ, ಹಬ್ಬದ ಹಿಂದಿನ ದಿವಸ ಜಾಗರಣೆ ಮಾಡ್ತೀವಿ. ಅದಾದ ನಂತರ ಮಾರನೇ ದಿವಸ ಇಲ್ಲಿ ಪರ ಅಂತೇಳಿ ಹೇಳ್ತಾರೆ. ಅಂದರೆ ಎಲ್ರಿಗೂ ಹೋಗಿ ದೇವರುಗಳನ್ನ ಹೊರಡಿಸಿ ಅವ್ರನ್ನ ಕರ್ಕೊಂಡು ಹೋಗಿ ಹೂವು ಅಂಬಳೆ ಮಾಡಿಕೊಂಡು ಬಂದು ಇಲ್ಲಿ ತದನಂತರ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ತದನಂತರ ಪ್ರಸಾದ ವಿನಿಮಯ ಮಾಡ್ತಾರೆ ಸಾವಿರಾರು ಜನರಿಗೆ.
ರೂಢಿದಾರಿ ಮುಚ್ಚಿದ್ದಾರೆ, ಈಗ ಇದಕ್ಕೆ ಏನ್ ಮಾಡಬೇಕು ಅಂತ ನಿಮ್ಗೆ?
ಇದಕ್ಕೆ ನಾವು ಅವರಿಗೆ ಸಂಬಂಧಪಟ್ಟವ್ರನ್ನ ಯಾರು ಮುಚ್ಚಿದ್ದಾರೆ ಅವರನ್ನು ಕರೆಸಿ, ನೋಡ್ರಪ್ಪ ಈ ಥರ ತೊಂದರೆ ಆಗ್ತಾಯಿದೆ ದೇವಸ್ಥಾನಕ್ಕೆ, ದಯವಿಟ್ಟು ನಮಗೆ ದಾರಿ ಮಾಡಿಕೊಡಿ, ಹಿಂದಿನಿಂದ ಬಂದಿರತಕ್ಕಂಥದ್ದನ್ನು ಮುಚ್ಚೋದು ಒಳ್ಳೆಯದಲ್ಲ, ಆದ್ದರಿಂದ ನಮ್ಗಳಿಗೆ ತೊಂದರೆ ಕೊಡಬೇಡಿ, ನಮಗೆ ತೊಂದರೆ ಕೊಡೋದಕ್ಕಿಂತ ದೇವಸ್ಥಾನಕ್ಕೆ ಬರೋಂಥ ಭಕ್ತಾದಿಗಳಿಗೆ ದೇವಸ್ಥಾನಕ್ಕೆ ಹೋಗೋ ದಾರಿಯೇ ಇಲ್ದಂಗೆ ಮಾಡಿ ನಮಗೆ ತುಂಬ ತೊಂದರೆ ಆಗ್ತಾಯಿದೆ, ಅದಕ್ಕಾಗಿ ನಾವು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಈಗ ಕಾನೂನಿನ ಹೋರಾಟವನ್ನು ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈಗ ಅದಕ್ಕೂ ರೆಡಿಯಾಗಿದ್ದೀವಿ. ಯಾಕಂದರೆ ದೇವಸ್ಥಾನ ಬಿಟ್ಟರೆ ನಮಗೆ ಬೇರೆ ದಾರಿ ಇಲ್ಲ, ದೇವ್ರು ಬಿಟ್ಟರೆ ನಮಗೆ ಬೇರೆ ದಾರಿನೇ ಇಲ್ಲ. ಮನೆ ದೇವರು ನಮಗೆಲ್ರಿಗೂ ಮನೆ ದೇವರು. ಹುಟ್ಟಿದ ಮಕ್ಕಳಿಗೆ ಮೊದಲು ಮುಡಿ ಕೊಡೋದೇ ಈ ಜಾಗದಲ್ಲಿ. ಹಾಗಾಗಿ ಈ ಪ್ರತಿ ವರ್ಷನೂ ಯಥಾ ಪ್ರಕಾರ ನಡೀತಾ ಇದೆ. ದಾರಿ ಬಿಡಿಸಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಅವರು ಒಂದು ವೇಳೆ ಅವರು ಆಗೋದೇ ಇಲ್ಲ ಅಂತ ಹೇಳೋದಾದರೆ, ಈಗ ನಿಮಗೆ ಗೊತ್ತಿರೋ ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಆಗ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗ್ಬೋದು, ಯಾರಿಗೆ ದೇವಸ್ಥಾನಕ್ಕಾಗಲಿ ಅಥವಾ ಮನೆಗಾಗಲಿ ಅಥವಾ ಜಮೀನಿಗಾಗಲಿ ಹೋಗೋಕ್ಕೆ ದಾರಿ ಇಲ್ಲದೆ ಹೋದರೆ ಮಾಡಿ ಕೊಡಬೇಕು, ಬಿಟ್ಕೊಡಲೇಬೇಕು ಕಾನೂನಿನ ಪ್ರಕಾರವಾಗಿ ಅಂತ ಅವರೇ ಕಾನೂನು ತಗೊಂಬಂದಿದ್ದಾರೆ. ಆ ಪ್ರಕಾರವಾಗಿ ನಮಗೆ ದಾರಿ ಮಾಡಿಸ್ಕೊಟ್ರೆ ತುಂಬ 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 ನಮಗೆ ಉಪಕಾರ ಆಗುತ್ತೆ, ಸಹಾಯ ಆಗುತ್ತೆ.
ಸುಮಾರು 500 ವರ್ಷದಿಂದ ಇದು ದೇವಸ್ಥಾನ ನಮ್ಮದು, ನಮ್ಮ ಕುಲಸ್ಥರು ದೇವಸ್ಥಾನ ಇದು. ಇದು ಇಲ್ಲಿಗೆ ಹೆಸರಿಟ್ಟು ನಮ್ಮ ತಾತ, ನಾನು ಕಂಡಂಗೆ ನಮ್ಮ ತಾತ, ನಮ್ಮ ಮುತ್ತಾತ ಎಲ್ಲರೂ ಬಂದು ಇಲ್ಲಿ ಸೇವೆ ಮಾಡ್ಕೊಂತಾರೆ. ವರ್ಷಕ್ಕೆ ಶಿವರಾತ್ರಿ ಹಬ್ಬದ ದಿವಸ ಹಿಂದೆ ಬಂದು ಜಾಗರಣೆ ಮಾಡಿ ಇಲ್ಲಿ ಎಲ್ಲ ನಾವೇ ಪ್ರಸಾದ ಮಾಡ್ಕೊಂಡು ಊಟ ಮಾಡಿ ನಾವು ಇದೇ ಬ್ಯಾಲ್ಕೆರೆ ಮುಖಾಂತರನೇ ಇಲ್ಲಿ ದಾರಿ ಇತ್ತು ನಮಗೆ. ರೋಡು ನಕಾಸಿ ರೋಡ್ ಥರ ದಾರಿನೇ ಇತ್ತು. ಆ ದಾರಿ ಮುಖಾಂತರ ಎಲ್ಲರೂ ಬಂದು ನಮ್ಮ ಜನಾಂಗ 2,500 3,000 ಜನಾಂಗ ಸೇರಿ ನಾವು ಎಲ್ಲರೂ ವರಿವಟ ಕಲೆಕ್ಷನ್ ಮಾಡಿಕೊಂಡು ಅದ್ದೂರಿಂದ ಶಿವರಾತ್ರಿ ಹಬ್ಬದ ದಿವಸ ನಾವು ಇಲ್ಲಿ ನಮ್ಮ ಮನೆ ದೇವ್ರ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ನಮಗೆ ಸಣ್ಣ ವರ್ಗ, ನಾವು ಬೆಸ್ತು ಜಾತಿ ಸೇರಿದವರು. ಕೆಲವೊಂದು ಜನ ನಮಗೆ ಹೋಗೋ ಬರೋಕ್ಕೆ ದಾರಿ, ಹೊಲ್ದಾರಿಗಳೆಲ್ಲ ತೊಂದರೆ ಕೊಡ್ತಾಯಿದ್ದಾರೆ, ಮನೆಗಳು ತೊಂದರೆ ಕೊಡ್ತಾರೆ ನಮ್ಗೆ. ಅದರಿಂದ ಇಲ್ಲಿ ಸಣ್ಣ ಪುಟ್ಟ ನಮಗೆ ದಾರಿ ಬಿಟ್ಕೊಡೋ ದಾರಿ ಬಿಟ್ಕೊಡ್ತಾ ಇಲ್ಲ. ಈ ನಮ್ಮ ದಾರಿ ಕೇಳ್ತವ್ರೆ, ನಮ್ದು ಕೊಡಿ ಅಂತ. ನಾವು ಹೆಂಗೆ ಕೊಡೋಕ್ಕಾಗ್ತದೆ? ನಮ್ಮ ಜನಾಂಗಕ್ಕೆ ದಾರಿ ಬಿಟ್ಕೊಡ್ಲಿ. ಎಲ್ಲ ಇಲ್ಲಿ ನಕಾಶೆ ರೋಡಿಲ್ಲ, ಹೋದ ದಾರಿಲೆಲ್ಲ ಹೋಗ್ತಾವಲ್ಲ, ಸರ್ಕಾರಿ ದಾರಿ ಇಲ್ಲ.
ಈಗ ರೂಢಿ ದಾರಿ ಇದೆ ಇದು.
ರೂಢಿ ದಾರಿ ಇಲ್ಲ ಸರ್, ಇದ್ದರೆ ನೋಡೋಣ. ರೂಢಿ ದಾರಿ ಇದ್ದರೆ ನೋಡೋಣ, ಕಾನೂನಲ್ಲಿದ್ದರೆ ಕೊಡೋಣ, ಆಯ್ತಾ? ನಮ್ಮದು ಇದು ನಮಗೆ ತುಂಬ ತೊಂದರೆ ಕೊಡೋದು, ನಮಗೆ ಎಲ್ಲ ಸಮಸ್ಯೆ ಆಗಿದೆ.
ಯಾರು ತೊಂದರೆ ಕೊಡ್ತಾರೆ ನಿಮಗೆ?
ಇದು ಗಂಗಾಧರ, ನಮ್ಮ ಕೆಂಗಣ ಕುಮಾರಿ, ಸುಮಾರು ಅನೇಕ ಜನ. ನಮಗೆ ಇರೋ 4 ಮನೆ ಬೆಸ್ತು ಜಾತಿ. ಆ 4 ಮನೆ ತುಂಬ ಎಲ್ಲ ಕಡು.
ಅಲ್ಲ, ಅದು ಬೆಸ್ರದೇ ಅಲ್ಲ ದೇವಸ್ಥಾನ
ಸರ್. ಬೆಸ್ತದೆ ಅಂದರೆ ಈಗ ಅದು ನಮ್ಮ ಮೇಲೆ ಸೇರಿಲ್ಲ ಸರ್, ಅದು ಮನವಳ್ಳಿಯಲ್ಲಿ ಇರೋದು. ನಮ್ಮ ಮೇಲೆ ಇಲ್ಲ, ನಮ್ಮ ಬ್ಯಾಲ್ಕೆರೆ ಅಲ್ಲಿ ಇಲ್ಲ. ಅವರು ಕೆರೆ ಮೇಲೆ ಬರೋದು ನಕಾಶಿ ರೋಡ್ ಮನವಳ್ಳಿ.
ಅಲ್ಲ, ಎಲ್ಲೇ ಲೆಕ್ಕ ಹಾಕಿದ್ರೆ ಒಂದೂರಿಂದ ಒಂದೂರು ಹೋಗಂಗೆ ಇಲ್ಲ ಅಂತ ನೀವು ಹೇಳೋದು.
ಇಲ್ಲ, ಒಂದೂರು ಒಂದೂರು ಹೋಗುವಂತೇನಿಲ್ಲ, ಏರಿ ಮೇಲೆ ಆರಾಮಾಗಿ ದಾರಿ ಇದೆ, ಬರ್ಬೋದು.
ಅಲ್ಲ, ಏರಿ ಮೇಲೆ ಬರೋದಕ್ಕೂ ಇಲ್ಲಿಂದ ಇಲ್ಲಿಗೆ ಹೋಗೋದಕ್ಕೂ 10 ಅಡಿ ನೀವು ಬಿಟ್ರೆ ಹೋಗ್ಬೋದಲ್ವಾ?
ಸರ್, ಏನೋ ಒಂದಿನ ಒಳ್ಳೇದಾಗುತ್ತೆ. ನಮ್ಮ ಗ್ರಾಮದಲ್ಲಿ ನಾವು ಸೇರ್ಕೊಂಡು, ನಮ್ಮ ಗ್ರಾಮ ಸೇರ್ಕೊಂಡು ನಾವು ಮಾಡ್ಕೊತೀವಿ, ಬಗೆಹರಿಸ್ಕೊತೀವಿ. ಒಂದಿನ ಅದೇನಾದ್ರು ವೆಯ್ಟ್ ಮಾಡಬೇಕು.
ಓಕೆ.